ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಧ್ಯಮದ ಮೂಲಕ ತಿಳಿಸಿದ್ದೇನೆ. ಪೊಲೀಸ್ ಇಲಾಖೆಯವರು ಆವತ್ತೇ ರಾತ್ರಿ ಸುಮಾರು 1:30-2 ಗಂಟೆ ಸಮಯದಲ್ಲಿ ಎಲ್ಲವೂ ಹತೋಟಿಗೆ ತಂದು ಸಹಜ ಸ್ಥಿತಿಗೆ ತರುವಂಥದ್ರಲ್ಲಿ ಸಾಕಷ್ಟು ಪ್ರಯತ್ನಗಳು ಮಾಡಿದ್ದಾರೆ. ಸ್ಥಳೀಯವಾದಂತಹ ಮುಖಂಡರು ಪೊಲೀಸ್ ಇಲಾಖೆಯ ಜೊತೆ ಕೈ ಜೋಡಿಸಿ ಎಲ್ಲೆಲ್ಲಿ ನಾವು ತಿಳಿ ಹೇಳಬೇಕಾಗಿತ್ತು ಹೇಳಿ ಅದನ್ನು ಸಂಪೂರ್ಣವಾಗಿ ಸಹಜ ಸ್ಥಿತಿಗೆ ಮರಳಿದೆ. ನಿನ್ನೆ ಮತ್ತು ಮೊನ್ನೆ ವಹಿವಾಟುಗಳೆಲ್ಲ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಪೊಲೀಸ್ ಇಲಾಖೆಯವರು ಇದ್ದಂತಹ CCTV footages ಮತ್ತು DVRಗಳನ್ನ ವಶಕ್ಕೆ ಪಡೆದು ಅದರಲ್ಲಿ ಮಾಹಿತಿ ಸಂಗ್ರಹ ಮಾಡುವಂಥ ಕೆಲಸ ಕೂಡ ಮಾಡ್ತಾಯಿದ್ದಾರೆ. ನಿನ್ನೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ಆಯುಕ್ತರು ಮತ್ತು ಪೊಲೀಸ್ ಇಲಾಖೆಯ ಅನೇಕ ಅಧಿಕಾರಿಗಳ ಜೊತೆಗೆ ಮಾತಾಡಿ ನನ್ನ ಕ್ಷೇತ್ರ ವ್ಯಾಪ್ತಿಗೆ ಬರುವಂತಹ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಒಂದು ಶಾಂತಿ ಸಭೆ ಮತ್ತು ಇವತ್ತು ಏನು ಶಾಬಾನ್ ಹಬ್ಬದ ಪ್ರಯುಕ್ತ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಎಲ್ಲ ಠಾಣೆ ವ್ಯಾಪ್ತಿಯಲ್ಲೂ ಸಭೆಗಳನ್ನ ನಡೆಸಿದ್ದಾರೆ. ನಿನ್ನೆ ಸಂಜೆಯಿಂದನೇ ವಹಿವಾಟುಗಳು ಕೂಡ ಯಥಾವತ್ತಾಗಿ ಹಿಂದೆ ಇದ್ದಂತಹ ಒಂದು ವಹಿವಾಟಕ್ಕೆ ಅನುವು ಮಾಡಿಕೊಡುವಂಥ ಕೆಲಸ ಕೂಡ ಮಾಡಿದ್ದೇವೆ. ಪೊಲೀಸ್ ಇಲಾಖೆಯವರು ಎಷ್ಟು ಜನಕ್ಕೆ ವಶಕ್ಕೆ ಪಡ್ಕೊಂಡಿದ್ದಾರೆ, ಇನ್ನು ಎಷ್ಟು ಜನಕ್ಕೆ ಪಡ್ಕೋತಾರೆ ಅನ್ನೋದನ್ನು ನಾನು ಯಾವುದೇ ರೀತಿಯಲ್ಲೂ ಮಧ್ಯಪ್ರವೇಶ ಮಾಡ್ತಾಯಿಲ್ಲ. ಆದರೆ ಒಂದು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಅಮಾಯಕರಿಗೆ ಯಾವುದೇ ಕಾರಣದಲ್ಲೂ ತೊಂದರೆ ಕೊಡಬೇಡಿ. CCTV ಫುಟೇಜ್ಗಳಿದೆ ಮತ್ತು ಈ ಪ್ರಕರಣಕ್ಕೆ ಮೂಲ ಏನು ಆ ಚಿತ್ರ ಸಾಮಾಜಿಕ ಜಾಲತಾಣದಲ್ಲಿ ಬಂತು, ಯಾರಿಂದ ಹಾಕಿದೆ ಅಂಥವ್ರನ್ನ ದಸ್ತಗಿರಿ ಮಾಡಿದ್ದೀರಾ, ಅದನ್ನು ಸಿದ್ಧಪಡಿಸಿದ್ದು ಎಲ್ಲಿಂದ ಪ್ರಾರಂಭವಾಯಿತು ಅದನ್ನು ಕೂಡ ನೋಡಬೇಕು. ಅದರ ಜೊತೆಗೆ ಈ ಎಲ್ಲ ಪ್ರಕರಣಕ್ಕೆ ಪ್ರಚೋದನೆ ಯಾರಾದರೂ ಕೊಟ್ಟಿದ್ದಲ್ಲಿ ಅಂಥವ್ರಿಗೆ ಪತ್ತೆ ಹಚ್ಚಬೇಕು ಅಂತದ್ದು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಸೊ ಬಹುಶಃ ಇಂಥದ್ದು ಯಾವುದೇ ಒಂದು ಸ್ವಸ್ಥ ಸಮಾಜಕ್ಕೆ ಪೂರಕವಾಗಿರುವಂಥ ವಾತಾವರಣ ಅಲ್ಲ. ಹಾಗಾಗಿ ಪೊಲೀಸವರು ಯಾರನ್ನ ದಸ್ತಗಿರಿ ಮಾಡ್ತಾಯಿದ್ದಾರೆ, ಯಾವ ಕಾರಣಕ್ಕೆ ಮಾಡ್ತಾಯಿದ್ದಾರೆ ಅನ್ನೋದನ್ನು ನಾವು ಯಾರೂ ಪ್ರಶ್ನೆ ಮಾಡೋಂಗಿಲ್ಲ. ಹಾಗಾಗಿಯೂ ಕೂಡ ಒಂದು ಅಡ್ವೊಕೇಟ್ಸ್ಗಳ ತಂಡನ ನಾನು ಈಗಾಗಲೇ ಮಾತಾಡ್ತಾ ಇದ್ದೇನೆ. ಸಾಕಷ್ಟು ಪೋಷಕರು ಅಲ್ಲಿ ದಸ್ತಗಿರಿ ಮಾಡಿದ ಕೂಡಲೇ ನನ್ನ ಮಕ್ಕಳು ಇದರಲ್ಲಿ ಭಾಗಿಯಾಗಿಲ್ಲ ಅನ್ನೋದನ್ನು ಅವರು ಅಳಲು ತೋರ್ಕೋತಾರೆ. ಸತ್ಯ ಸಂಗತಿಗಳನ್ನ ನೋಡುವಂಥದ್ದಕ್ಕೆ ಒಂದು ಅಡ್ವೊಕೇಟ್ಸ್ನ ತಂಡವನ್ನು ನಾನು ಈ ಹಿಂದೆ ಕೂಡ ನಾವು ಮಾಡಿದ್ವಿ. ಅದೇ ರೀತಿಯಲ್ಲಿ ಸಹಾಯ ಆಗುವಂಥದ್ದಕ್ಕೆ ಏನಾಗಬೇಕು ಅಂಥದ್ದು ಮಾಡ್ತೇವೆ. ಒಟ್ಟಾರೆ ತಪ್ಪಿಸ್ತರು ಯಾರೇ ಇರಲಿ ಕ್ಷಮೆ ಅನ್ನೋದಿಲ್ಲ.
ಸರ್, ಈಗ ಅವ್ರನ್ನ ದಸ್ತಗಿರಿ ಮಾಡಿರ್ತಾರೆ, ಆತನ ಬಂಧಿಸಿರ್ತಾರೆ, FIR ಆಗಿರುತ್ತೆ, ಆದ್ರೂ ಯಾಕೆ ಕಲ್ಲು ಹೊಡೆದ್ರಂತೆ ಸರ್?
ಸರ್, ಈ ಸರ್ 15 ಜನ.
ಅಂತ ಪರಿಸ್ಥಿತಿ ಯಾಕೆ ಬಂತು?
ನೋಡಿ, ಆ ಮೂಲಕ್ಕೆ ನಾವು ಈಗ ಹೋಗೋದಲ್ಲ. ಪರಿಸ್ಥಿತಿ ನಮ್ಮ ಯಥಾಸ್ಥಿತಿಗೆ ಬಂದಿರೋದ್ರಿಂದ ನಾವು ಯಾಕಾಗಿತ್ತು ಏನಾಗಿತ್ತು ಅನ್ನೋದನ್ನು ಇಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ. ನಾನು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೇನೆ. ದೂರು ಕೊಟ್ಟ ಮೇಲೆ FIR ದೂರು ಕೊಟ್ಟಂಥ ಸಮಯ ಮತ್ತು FIR ಹಾಕಿದ್ದಂಥ ಸಮಯ ಮಧ್ಯದಲ್ಲಿ ಆದಂಥ ವಿಳಂಬ, ಈ ಎಲ್ಲವೂ ಮುಂದೆ ಬರಬೇಕು. ಅದರ ಜೊತೆಗೆ ದೂರು ಕೊಡೋಕ್ಕೆ ಬಂದಂಥವ್ರ ಜೊತೆಗೆ ವರ್ತನೆ ಹೇಗಾಗಿತ್ತು, ದಸ್ತಗಿರಿ ಮಾಡಿದ ಮೇಲೇನೂ ಇಂಥ ಪರಿಸ್ಥಿತಿ ಬರಬೇಕಾದ್ರೆ ಕಾರಣಗಳು ಏನು ಅನ್ನೋದನ್ನು ನಾನು ಒಂದು ವರದಿಯನ್ನು ಕೇಳಿದ್ದೇನೆ. ಆ ವರದಿ ಬಂದ ಮೇಲೆ ಅದರ ಮೇಲೆ ನಾನು ಕ್ರಮವನ್ನು ಜರುಗಿಸುವಂಥದ್ದಕ್ಕೆ ಮುಂದಾಗ್ತೇನೆ. ಗೃಹ ಸಚಿವರು ಇವತ್ತು ಮೈಸೂರು ಪ್ರವಾಸ ಬರಲಿದ್ದಾರೆ. ನಾವು ಈ ಪರಿಸ್ಥಿತಿಯನ್ನು ನೋಡಿದಂತಹ ಸಂದರ್ಭದಲ್ಲಿ ಬಹುಶಃ ಇಂಥದ್ದಾಗುತ್ತೆ ಅನ್ನೋದಲ್ಲ, ಜನಸಂಖ್ಯೆಯು ಕೂಡ ಈ ಠಾಣಾ ವ್ಯಾಪ್ತಿನಲ್ಲಿ ಜಾಸ್ತಿ ಇರೋದ್ರಿಂದ ನಾನು ಹೊಸ ಪೊಲೀಸ್ ಠಾಣೆ ಬೇಕು.